ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು Dr. Shiva ಮತ್ತು ನಾನಿವತ್ತು ನಿಮಗೆಲ್ಲ ಕರ್ನಾಟಕದ ಮತ್ತೊಂದು ಜನಪ್ರಿಯ ಪ್ರವಾಸಿ ತಾಣವಾದ ಸಿರಿಮನೆ ಜಲಪಾತವನ್ನ ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, sirimane jalapata ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಶೃಂಗೇರಿ ನಗರದಿಂದ ಕೇವಲ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ನೀವು ಇಲ್ಲಿಗೆ ಬರಬೇಕಿದ್ರೆ ಆರಾಮಾಗಿ ಗೂಗಲ್ ಮ್ಯಾಪ್ಸ್ ಹಾಕೊಂಡು ಕೂಡ ಬರ್ಬೋದು. ನೀವು ಇಲ್ಲಿಗೆ ಬರುವಾಗ ರೋಡಿನ ಎರಡೂ ಕಡೆ ದಟ್ಟವಾದ ಕಾಡನ್ನ ನೋಡಬಹುದು. ಈ ಕಾಡು ಪಶ್ಚಿಮ ಘಟ್ಟಗಳಿಗೆ ಸೇರಿದ ಒಂದು ಭಾಗ. ಇಲ್ಲಿರುವ ಪಾರ್ಕಿಂಗ್ ಜಾಗ ಸ್ವಲ್ಪ ಚಿಕ್ಕದು, ಆದ್ರೂ ಕೂಡ ನಾವು ದೊಡ್ಡ ದೊಡ್ಡ ಬಸ್ಸುಗಳಲ್ಲಿ ಜನ ಬರೋದನ್ನ ನೋಡಿದ್ವಿ. ಇಲ್ಲಿರೋ ಪಾರ್ಕಿಂಗ್ ಜಾಗದ ಸುತ್ತೆಲ್ಲ ಹಲವಾರು ಚಿಕ್ಕ ಚಿಕ್ಕ ಹೋಟೆಲ್ಗಳನ್ನು ನೀವು ಕಾಣಬಹುದು. ಇಲ್ಲಿ ಬಿಸಿ ಬಿಸಿ ಕಾಫಿ, ಟೀ, ಮ್ಯಾಗಿ ಮತ್ತಿತರೆ ಕುರುಕಲು ತಿಂಡಿಗಳು ದೊರೆಯುತ್ತವೆ. ಇದು ಅರಣ್ಯ ಇಲಾಖೆಯ ಚೆಕ್ ಪೋಸ್ಟ್. ಇಲ್ಲಿ ನೀವು ಜಲಪಾತ ನೋಡಲು ಹೋಗ್ಲಿಕ್ಕೆ ಟಿಕೆಟ್ ತೆಗೆದುಕೊಳ್ಬೇಕು. ಒಬ್ಬರಿಗೆ ನೂರು ರೂಪಾಯಿ. ಟಿಕೆಟ್ ತೆಗೆದುಕೊಂಡ ನಂತರ ನೀವು ಚೆಕ್ ಪೋಸ್ಟಿನ ಪಕ್ಕದಲ್ಲೇ ಇರುವ ಸಣ್ಣ ಗೇಟಿನ ಮೂಲಕ ಜಲಪಾತದ ಕಡೆಗೆ ಹೆಜ್ಜೆ ಹಾಕಬೇಕು. ಇಲ್ಲಿ ಚೆಕ್ ಪೋಸ್ಟ್ನಿಂದ ಹಿಡಿದು ಜಲಪಾತ ಸಿಗೋವರೆಗೂ ಕೂಡ ಅರಣ್ಯ ಇಲಾಖೆ ಮೆಟ್ಟಿಲುಗಳನ್ನ ಮಾಡಿದೆ. ಜೊತೆಗೆ ಪ್ರವಾಸಿಗರಿಗೆ ನಡೆಯೋದಕ್ಕೆ ಈಸಿ ಆಗ್ಲಿ ಅಂತ ಆ ಮೆಟ್ಟಿಲುಗಳ ಎರಡೂ ಕಡೆ ಕಬ್ಬಿಣದ ಕಂಬಿಗಳನ್ನು ಹಾಕಿದ್ದಾರೆ. ಅರಣ್ಯ ಇಲಾಖೆಯ ಈ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಪ್ರವಾಸಿಗರಿಗಾಗಿ ಇಷ್ಟೆಲ್ಲ ಮಾಡಿರೋ ಅರಣ್ಯ ಇಲಾಖೆಗೆ ಖಂಡಿತವಾಗಿಯೂ thanks ಹೇಳಲೇಬೇಕು. ನೀವು ಮೆಟ್ಟಿಲುಗಳನ್ನ ಇಳಿಯಲು ಶುರು ಮಾಡ್ತಿದ್ದಂಗೆ ನಿಮಗೆ ಜಲಪಾತದ ನೀರು ಮೇಲಿಂದ ಬೀಳೋ ಶಬ್ದ ಕೇಳಲು ಶುರುವಾಗುತ್ತೆ. ಯಾಕಂದ್ರೆ ಈ ಜಲಪಾತ ಚೆಕ್ ಪೋಸ್ಟ್ನಿಂದ ಕೇವಲ ಮುನ್ನೂರು ಮೀಟರ್ ಅಷ್ಟೇ ದೂರ ಇರೋದು. ಹಾಗಾಗಿ ನೀವು ಟ್ರೆಕ್ಕಿಂಗ್ ಎಲ್ಲ ಮಾಡಬೇಕಾದ ಯಾವುದೇ ಟೆನ್ಷನ್ ಇಲ್ಲ. ಆರಾಮಾಗಿ ನಿಧಾನಕ್ಕೆ ನಡ್ಕೊಂಡು ಹೋಗಿ ಜಲಪಾತ ನೋಡ್ಕೊಂಡು ಬನ್ನಿ.
ನೀವು ಮೆಟ್ಟಿಲುಗಳನ್ನ ಇಳಿಯುವಾಗ ನಿಮ್ಮ ಸುತ್ತಲೂ ದಟ್ಟವಾಗಿ ಬೆಳೆದಿರುವ ಕಾಡನ್ನು ಗಮನಿಸಬಹುದು. ಇಲ್ಲಿ ಮರಗಳು ಎಷ್ಟು ದಟ್ಟವಾಗಿ ಬೆಳೆದಿವೆ ಅಂದ್ರೆ ಸೂರ್ಯನ ಕಿರಣಗಳು ಮರಗಳ ಮೇಲ್ಛಾವಣಿಯನ್ನು ಭೇದಿಸಿ ನಿಮ್ಮ ಮೇಲೆ ಬೀಳೋದೇ ಅಪರೂಪ. ಈ ಜಾಗ ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣದ ಕಾಡಿನ ಮಧ್ಯೆ ಇರೋದ್ರಿಂದ ಇಲ್ಲಿರುವ ಮರಗಳು ವರ್ಷದ ಮುನ್ನೂರ ಅರವತ್ತೈದು ದಿನವೂ ಹೀಗೆ ಹಸಿರಾಗೇ ಇರ್ತವೆ. ಹಾಗಾಗಿ ನೀವು ಇಲ್ಲಿಗೆ ಯಾವ ತಿಂಗಳಲ್ಲಿ ಬಂದರೂ ಕೂಡ ನೆರಳು ಇದ್ದೇ ಇರುತ್ತೆ. ನೀವು ಮೆಟ್ಟಿಲುಗಳನ್ನ ಇಳಿದು ಬರ್ತಾ ಇರುವಾಗಲೇ ನಿಮ್ಮ ಬಲಭಾಗಕ್ಕೆ sirimane jalapata ಕಾಣೋದಕ್ಕೆ ಶುರುವಾಗುತ್ತೆ. ನಿಮ್ಮ ಮತ್ತು ಜಲಪಾತದ ನಡುವೆ ದೊಡ್ಡ ದೊಡ್ಡ ಮರಗಳು ಇರೋದ್ರಿಂದ ಜಲಪಾತ ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಕಣ್ಣಾ ಮುಚ್ಚಾಲೆ ಆಟ ಆಡುತ್ತೆ. ನೀವು ಪೂರ್ತಿಯಾಗಿ ಮೆಟ್ಟಿಲುಗಳನ್ನ ಇಳಿದು ಬಂದ್ಮೇಲೆ ನಿಮ್ಮ ಕಣ್ಮುಂದೆ ಕಾಣೋ ಅದ್ಭುತ ಸೌಂದರ್ಯವನ್ನು ನೋಡಿ ಮಂತ್ರಮುಗ್ಧರಾಗೋದು ಗ್ಯಾರಂಟಿ. ಇಲ್ಲಿ ಜಲಪಾತದ ನೀರು ಬೆಳ್ಳನೆಯ ಹಾಲಿನ ರೀತಿ ಸುಮಾರು ನಲವತ್ತು ಅಡಿಗಳ ಮೇಲಿನಿಂದ ಬೀಳುತ್ತೆ. ಆದರೆ ಬೇರೆಲ್ಲ ಜಲಪಾತಗಳಂತೆ ಇಲ್ಲಿನ ನೀರು ಒಂದೇ ಕಡೆ ಬೀಳೋದಿಲ್ಲ. ಇಲ್ಲಿ ನೀರು ಸುಮಾರು ಮೂವತ್ತು ಅಡಿಗಳಷ್ಟು ವಿಸ್ತಾರವಾಗಿ ಹರಡಿರುವ ಬಂಡೆಯ ಮೇಲಿನಿಂದ ಅಗಲವಾಗಿ ಬೀಳುತ್ತೆ. ಈ ಪ್ರಕ್ರಿಯೆ sirimane jalapata ನೋಡೋ ಜನರಲ್ಲಿ ಒಂದು ತರಹದ ಆಕರ್ಷಣೆಯನ್ನು ಉಂಟುಮಾಡುತ್ತೆ. ನಾನು ಇದಕ್ಕಿಂತ ಎಷ್ಟೋ ದೊಡ್ಡ ದೊಡ್ಡ ಜಲಪಾತಗಳನ್ನು ನೋಡಿದ್ರೂ ಕೂಡ ಯಾಕೋ sirimane jalapata ನೋಡಿ ಫಿದಾ ಆಗಿದ್ದಂತೂ ನಿಜ. ಅರಣ್ಯ ಇಲಾಖೆ ಈ ತಾಣವನ್ನು ಒಂದು ಒಳ್ಳೆಯ ಪ್ರವಾಸಿ ತಾಣ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟಿದೆ ಎಂದು ನೀವು ಇಲ್ಲಿ ಕಟ್ಟಿರುವ ಎತ್ತರವಾದ ಮಚಾನಿನಂತಹ ಪ್ಲಾಟ್ಫಾರಂಗಳನ್ನು ನೋಡಿ ಅಂದಾಜಿಸಬಹುದು. ಇಲ್ಲಿ ಮೂರು ಹಂತದಲ್ಲಿ ಪ್ಲಾಟ್ಫಾರಂಗಳನ್ನು ನಿರ್ಮಿಸಲಾಗಿದೆ. ಬಿದಿರಿನಿಂದ ಮಾಡಲಾಗಿರುವ ಈ ಪ್ಲಾಟ್ಫಾರಂಗಳು ಜಲಪಾತದ ಸೌಂದರ್ಯವನ್ನು ಆನಂದಿಸೋಕೆ ಒಂದು ಒಳ್ಳೆಯ ವೇದಿಕೆ ಅಂತಾನೆ ಹೇಳಬಹುದು. ಈ ಮೂರು ಪ್ಲಾಟ್ಫಾರಂಗಳು ನೋಡೋಕೆ ಒಂದೇ ತರ ಇದ್ರೂ ಕೂಡ ಒಂದೊಂದು ಪ್ಲಾಟ್ಫಾರಂ ಅನ್ನು ಒಂದೊಂದು ಎತ್ತರದಲ್ಲಿ ಕಟ್ಟಿರೋದ್ರಿಂದ ನಿಮಗೆ ಮೂರು ಪ್ಲಾಟ್ಫಾರಂಗಳು ಜಲಪಾತ ನೋಡ್ಲಿಕ್ಕೆ ಮೂರು ವಿಭಿನ್ನ ದೃಷ್ಟಿಕೋನವನ್ನ ಸೃಷ್ಟಿ ಮಾಡ್ತವೆ.
ಜಲಪಾತದ ಮೇಲಿನಿಂದ ಧುಮುಕೋ ನೀರು ಅಲ್ಲೇ ನಿಲ್ಲದೆ ಬೇಗನೆ ಹರಿದು ಹೋಗೋದನ್ನು ನೀವಿಲ್ಲಿ ಗಮನಿಸಬಹುದು. ಆದ್ದರಿಂದ ಜಲಪಾತದ ಕೆಳಗೆ ಇರುವ ನೀರಿನ ಗುಂಡಿ ಸ್ವಲ್ಪವೂ ಆಳವಿಲ್ಲ. ಇಲ್ಲಿ ನೀವು ಭಯಪಡದೆ ನೀರಲ್ಲಿ ಇಳಿಯಬಹುದು. ನಾವಿಲ್ಲಿಗೆ ಭೇಟಿ ಕೊಟ್ಟಾಗ ಇಲ್ಲಿನ ನೀರಿನ ಆಳ ಎಷ್ಟು ಕಡಿಮೆ ಇತ್ತು ಎಂದ್ರೆ ನನ್ನ ಐದು ವರ್ಷದ ಮಗಳು ಕೂಡ ನೀರಲ್ಲಿ ಆರಾಮಾಗಿ ನಡೆದಾಡ್ತಾ ಆಟ ಆಡಿದ್ಲು. ದೊಡ್ಡವರಿಗೆಲ್ಲ ನೀರು ಅವರ ಮೊಣಕಾಲಿನ ಎತ್ತರಕ್ಕೂ ಬರಲ್ಲ. ಆದ್ರೆ ನೀರು ಆಳ ಇಲ್ಲ ಅಂತ ಹೇಗೆ ಬೇಕೋ ಹಾಗೆ ನೆಗೆದಾಡಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಇಲ್ಲಿ ನೀರು ನಿಂತಿರುವ ಜಾಗದಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳಿವೆ. ನೀರು ಅವುಗಳ ಮೇಲೆ ವರ್ಷ ಪೂರ್ತಿ ಹರಿದು ಆ ಕಲ್ಲುಗಳ ಮೇಲೆಲ್ಲ ಪಾಚಿ ದಪ್ಪನಾಗಿ ಬೆಳೆದುಕೊಂಡಿದೆ. ನೀವೇನಾದ್ರೂ ತಪ್ಪಾಗಿ ಆ ಕಲ್ಲುಗಳ ಮೇಲೆ ಕಾಲಿಟ್ರೆ ಜಾರಿ ಬೀಳೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನೀವಿಲ್ಲಿ ಸುರಕ್ಷಿತವಾಗಿ ನಡೆದಾಡಬೇಕು ಅಂದ್ರೆ ಕಲ್ಲಿನ ಮೇಲೆ ಕಾಲಿಡದೆ ನೀರು ಹರಿತಾ ಇರೋ ಕಡೆನೇ ಕಾಲಿಟ್ಟು ನಡೆಯೋದು ಒಳ್ಳೆಯದು. ಪ್ರಿಯ ವೀಕ್ಷಕರೇ, ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ನಾವು ಪ್ರತಿ ವಾರವೂ ನಿಮಗಾಗಿ ಒಂದೊಂದು ಅದ್ಭುತವಾದ ಪ್ರವಾಸಿ ತಾಣಗಳ ವಿಡಿಯೋಗಳನ್ನು ಹೊರತರ್ತಾ ಇದ್ದೇವೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡೋಕೆ ಹುಮ್ಮಸ್ಸು ಬರುತ್ತೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳ್ಕೊಳ್ತೇನೆ. ಅಂದಹಾಗೆ sirimane jalapata ಬೆಳಗಿನ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ತೆರೆದಿರುತ್ತೆ. ನಾವು ಇಲ್ಲಿಗೆ ಬರೋ ಮುಂಚೆ ಶೃಂಗೇರಿಯಲ್ಲೆಲ್ಲ ಚೆನ್ನಾಗಿ ತಿರುಗಾಡಿ ಮಧ್ಯಾಹ್ನ ಮೂರು ಗಂಟೆಗೆ ಇಲ್ಲಿಗೆ ಬಂದ್ವಿ. ಮಧ್ಯಾಹ್ನ ಆಗಿದ್ರೂ ಕೂಡ ಪ್ರವಾಸಿಗರ ಸಂಖ್ಯೆ ಏನೂ ಕಡಿಮೆ ಇರಲಿಲ್ಲ. ನಾವು ವಾಪಸ್ಸು ಹೊರಡುವಾಗ್ಲೂ ಕೂಡ ಇನ್ನೂ ಜನ ಬರ್ತಾನೆ ಇದ್ರು. ನೀವಿಲ್ಲಿಗೆ ಬರೋದಾದ್ರೆ ನಿಮ್ಮ ಪರ್ಸನಲ್ ವೆಹಿಕಲ್ನಲ್ಲೇ ಬಂದ್ರೆ ಒಳ್ಳೇದು. ಇಲ್ಲಿಗೆ ನೇರವಾಗಿ ಯಾವ ಬಸ್ಸೂ ಇಲ್ಲ. ನಿಮಗೆ ಶೃಂಗೇರಿಯಿಂದಲೇ ಟ್ಯಾಕ್ಸಿ ಮಾಡೋ ಅವಕಾಶ ಇದೆ. ಅಥವಾ ನೀವು ಶೃಂಗೇರಿಯಿಂದ ಕಿಗ್ಗಾವರೆಗೂ ಬಸ್ನಲ್ಲಿ ಬಂದು ಅಲ್ಲಿಂದ ಆಟೋ ಮಾಡಬಹುದು. ಇಲ್ಲಿಗೆ ಬರೋ ಮುಕ್ಕಾಲು ಭಾಗ ಜನ ಮೊದಲು ಶೃಂಗೇರಿಗೆ ಹೋಗಿ ಅಲ್ಲಿ ಶಾರದಾ ಪೀಠ ನೋಡಿಕೊಂಡು ನಂತರ ಇಲ್ಲಿಗೆ ಬರ್ತಾರೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಶೃಂಗೇರಿಯ ಶಾರದಾ ಪೀಠದ ಸಮಗ್ರ ಚಿತ್ರಣ ಕೊಟ್ಟಿದ್ದೇನೆ. ನೀವೇನಾದ್ರೂ ಇನ್ನೂ ನನ್ನ ಶೃಂಗೇರಿಯ ಶಾರದಾ ಪೀಠದ ವಿಡಿಯೋ ನೋಡಿಲ್ಲ ಅಂದ್ರೆ ಮೇಲೆ ಕಾಣೋ ಲಿಂಕ್ನ ಕ್ಲಿಕ್ ಮಾಡಿ ಆ ವಿಡಿಯೋವನ್ನ ನೋಡಬಹುದು. ನಾನು ಆ ವಿಡಿಯೋ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಹಾಕಿರ್ತೇನೆ. ನಿಮಗೆ ಬಿಡುವಾದಾಗ ತಪ್ಪದೆ ನೋಡಿ. ನಾವು ಸಿರಿಮನೆ ಜಲಪಾತಕ್ಕೆ ಬಂದದ್ದು ಡಿಸೆಂಬರ್ ತಿಂಗಳಲ್ಲಿ.
ಪಶ್ಚಿಮ ಘಟ್ಟಗಳ ಮೇಲೆ ಇರೋ ಚಿಕ್ಕಮಗಳೂರಿನಲ್ಲಿ ಡಿಸೆಂಬರ್ ತಿಂಗಳಂದ್ರೆ ಬೇಕಾದಷ್ಟು ಚಳಿ ಇರುತ್ತೆ. ಹಾಗಾಗಿ ನಾವು ಇಲ್ಲಿಗೆ ಬಂದಾಗ ಇಲ್ಲಿರೋ ನೀರು ನಮ್ಮ ಮೂಳೆಗಳನ್ನೇ ಕೊರೆಯುವಷ್ಟು ತಣ್ಣಗಿತ್ತು. ಆದರೂ ಕೂಡ ಇಲ್ಲಿ ಬರೋ ಪ್ರವಾಸಿಗರು ಸ್ವಲ್ಪವೂ ಹಿಂಜರಿಯದೆ ನೇರವಾಗಿ ಜಲಪಾತದ ಮೇಲಿಂದ ಧುಮುಕುವ ನೀರಿನ ಕೆಳಗೇ ಹೋಗಿ ನಿಂತು ಎಂಜಾಯ್ ಮಾಡ್ತಿದ್ರು. ನೀವೇನಾದ್ರೂ ಚಿಕ್ಕಮಗಳೂರಿಗೆ ಹೊಸಬರಾಗಿದ್ರೆ ಇಲ್ಲಿ ಇನ್ನೂ ನೋಡೋಕೆ ತುಂಬಾ ಪ್ರವಾಸಿ ತಾಣಗಳಿವೆ. ಇಲ್ಲಿಂದ ಆಗುಂಬೆ ಕೇವಲ ನಲವತ್ತೊಂದು ಕಿಲೋಮೀಟರ್, ಕುಪ್ಪಳ್ಳಿ ಮತ್ತು ಕವಿಶೈಲ ಇಪ್ಪತ್ತೊಂದು ಕಿಲೋಮೀಟರ್, ಹೊರ್ನಾಡ್ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅರವತ್ತು ಕಿಲೋಮೀಟರ್ ಮತ್ತು ಕುಂದಾದ್ರಿ ಬೆಟ್ಟ ಇಲ್ಲಿಂದ ನಲವತ್ತು ಕಿಲೋಮೀಟರ್ ದೂರ ಇದೆ. ನೀವು ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡು ಬಂದ್ರೆ ಮೂರ್ ದಿನದಲ್ಲಿ ಐದಾರು ಒಳ್ಳೆ ಪ್ರವಾಸಿ ತಾಣಗಳನ್ನ ನೋಡ್ಬೋದು. ನಾವು ನಮ್ಮ ಮನಸ್ಸಿಗೆ ಸಮಾಧಾನ ಆಗೋವರೆಗೂ ನೀರಿನಲ್ಲೇ ಕುಳಿತಿದ್ದು ನಂತರ ಭಾರದ ಮನಸ್ಸಿನಿಂದ ನೀರಿನಿಂದ ಹೊರಬಂದೆವು. ಅಂದ ಹಾಗೆ ನಿಮಗೆ ಇಲ್ಲಿ ಬಟ್ಟೆ ಬದಲಾಯಿಸಲಿಕ್ಕೆ ಅಂತಾನೆ ಅರಣ್ಯ ಇಲಾಖೆ ನಾಲ್ಕು ಸಣ್ಣ ರೂಮುಗಳನ್ನು ಮಾಡಿದೆ. ನಮಗಿಂತ ಮುಂಚೆನೆ ತುಂಬಾ ಜನ ಬಟ್ಟೆ ಬದಲಾಯಿಸೋಕೆ ಅಂತ ಕ್ಯೂನಲ್ಲಿ ನಿಂತಿದ್ರಿಂದ ನಾವು ಸ್ವಲ್ಪ ಹೊತ್ತು ವೇಟ್ ಮಾಡ್ಬೇಕಾಯ್ತು. ನಾವು ಬಟ್ಟೆ ಬದಲಾಯಿಸ್ಕೊಂಡು ಬಂದ ನಂತರ ನಮ್ಮ ಎಂದಿನ ವಾಡಿಕೆಯಂತೆ ಇಲ್ಲಿಗೆ ಬಂದಿದ್ರ ನೆನಪಿಗಾಗಿ ಜಲಪಾತದ ಮುಂದೆ ನಿಂತು ಎರಡು ಫೋಟೋ ತೆಗೆಸಿಕೊಂಡೆವು. ಅಲ್ಲಿಂದ ಹೊರಡುವ ಮುನ್ನ ಕೊನೆಯ ಬಾರಿ ಮತ್ತೊಮ್ಮೆ ಸಿರಿಮನೆ ಜಲಪಾತದ ಎದುರು ನಿಂತು ಅದರ ಸೌಂದರ್ಯವನ್ನು ಆನಂದಿಸಿದೆವು. ನಂತರ ಅದಕ್ಕೊಂದು ಮುಗುಳ್ನಗೆಯ ವಿದಾಯ ಹೇಳಿ ನಿಧಾನಕ್ಕೆ ನಮ್ಮ ಕಾರಿನ ಕಡೆಗೆ ಕಾಲು ಹಾಕಿದೆವು. ಪ್ರಿಯ ವೀಕ್ಷಕರೇ, ಇದು ನಮ್ಮ ಸಿರಿಮನೆ ಜಲಪಾತದ ಪ್ರವಾಸದ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳ್ಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.